ನೀವು ಬೇಕಾದ ತಪ್ಪು ಮಾಡಿರಿ, ಸಾಲಿಗ್ರಾಮನ ಮುಟ್ಟಿ ನಿತ್ಯದಲ್ಲಿ ಸಾಲಿಗ್ರಾಮಕ್ಕೆ ಒಂದು ಶಂಕ ನೀರು ತಗೊಂಡು ಸಾಲಿಗ್ರಾಮದ ಮೇಲೆ ಹಾಕಿ ಒಂದೇ ಒಂದಳ ತುಳಸಿ ಇಟ್ಟು ನನ್ನ ಯೋಗ್ಯತೆ ಇಷ್ಟೇ ಅಂತ ಹೇಳಿ ದೇವರಿಗೆ ನಮಸ್ಕಾರ ಮಾಡಿದ್ರೆ ದೇವರು ಹಿರಿ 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 ಹಿಗ್ಗು ಬಿಡ್ತಾನ. ಅಂತೂ ಇವನು ನನ್ನ ಪೂಜೆ ಮಾಡ್ಬಿಟ್ಟ, ತುಳಸಿ ಇಟ್ಟು ಬಿಟ್ಟ. ಏಕೇನ ತುಳಸಿ ದಲೇನ, ಒಂದಳ ತುಳಸಿ ಮೇಲೆ ನನ್ ತುಳಸಿನ ತೆಗೆದು ನನ್ನ ಮೇಲಿಟ್ರೆ ಇಡೀ ಜೀವನ ಅವ್ರದ್ದು ನೋಡ್ಕೊಳ್ಳೋ ಹೊಣೆಗಾರಿಕೆ ನಂದು ಅಂತ. ನೀವು ಎಲ್ಲೆಲ್ಲೋ ದುಡ್ಡಿಟ್ಟು ಇನ್ಶೂರೆನ್ಸ್ ಮಾಡಿಸಿದೀನಿ, ಏನ್ ಯೋಚನೆ ಇಲ್ಲ ಅನ್ಕೋಬೇಡಿ. ದೇವರನ್ನ ಮುಟ್ಟಿ ಅವನೇ ಅಂತಾನೆ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅವರ ಯೋಗ, ಯೋಗ ಅಂದ್ರೆ ಅಪ್ರಾಪ್ತಸ್ಯ ಪ್ರಾಪ್ತಿ. ನಿಮ್ಗೆ ಜೀವನದಲ್ಲಿ ಏನ್ ಬರಬೇಕು ಅಂತಿದೆ ಅದು ಇಮ್ಮಿಡಿಯೇಟ್ ರಿಲೀಸ್ ಆಗುವ ಹಾಗೆ ನಾನು ನೋಡ್ಕೊಳ್ತೇನೆ. ಕ್ಷೇಮ ಅಂದ್ರೆ ಪ್ರಾಪ್ತಸ್ಯ ಪರಿರಕ್ಷಣಂ, ಕೊಟ್ಟು ಕಾವನು, ಕೊಟ್ಟದ್ದನ್ನ ರಕ್ಷಣೆ ಕೂಡ ಅವನೇ ಮಾಡ್ತಾನೆ. ಹಾಗಾಗಿ ಕೊಡುವವನು ಕಾಯುವವನು ನಾನೇ. ನೀವು ಒಂದೇ ಕೆಲಸ, ಒಂದ್ ಶಂಕ ನೀರ್ ಹಾಕಿ ಒಂದ್ ತುಳಸಿ ಹಾಕಿ ಸಾಕು.